ಅದೊಂದು ಸುಳ್ಳು ಸುದ್ದಿ ಎರಡು ಜಿಲ್ಲೆಯ ಜನರ ನೆಮ್ಮದಿ ಕದ್ದಿತ್ತು. ನಾಳೆಯಿಂದ ಏನ್ ಮಾಡೋದು ಎಂದು ಭಾವಿಸಿದ ಜನರು ಎದ್ನೋ ಬಿದ್ನೋ ಅಂತ ಓಡಿದ್ರು. ಹಾಗಾದ್ರೆ ಅದೇನ್ ಸ್ಟೋರಿ, ಬನ್ನಿ ನೋಡೋಣ.
3 ದಿನ ಪೆಟ್ರೋಲ್ ಸಿಗಲ್ಲ ಎಂದು ಹರಿದಾಡಿದ್ದ ಸುದ್ದಿ. ಪೆಟ್ರೋಲ್ ಡೀಸೆಲ್ ಬಂಕ್ಗಳು ಹೌಸ್ಫುಲ್. ಇಂದಿನಿಂದ 3 ದಿನ ಪೆಟ್ರೋಲ್ ಬಂಕ್ ಬಂದ್ ಅನ್ನೋ ವದಂತಿ ಕಲಬುರಗಿಯಲ್ಲಿ ಹಬ್ಬಿತ್ತು. ಇದರಿಂದ ಗಾಬರಿಯಾದ ಜನ ಆಕಾಶನೇ ತಲೆ ಮೇಲೆ ಬಿದ್ದವರಂತೆ ಪೆಟ್ರೋಲ್ ಬಂಕ್ಗೆ ಲಗ್ಗೆ ಇಟ್ರು. ಬೈಕ್, ಕಾರುಗಳನ್ನ ತೆಗೆದುಕೊಂಡು ಹೋಗಿ ಪೆಟ್ರೋಲ್ ಡೀಸೆಲ್ ತುಂಬಿಸಿಕೊಂಡ್ರು. ಹೀಗೆ ಏಕಾಏಕಿ ನೂರಾರು ಗ್ರಾಹಕರು ಬಂದಿದ್ರಿಂದ ಬಂಕ್ ಸಿಬ್ಬಂದಿ ಸುಸ್ತಾದ್ರು. ಈ ವೇಳೆ ಬೇಗ ಪೆಟ್ರೋಲ್ ಡೀಸೆಲ್ ಹಾಕಿ ಅಂತ ಸಿಬ್ಬಂದಿ ಜೊತೆ ವಾಗ್ವಾದವನ್ನ ನಡೆಸಿದ್ರು. ಇತ್ತ ಬೀದರ್ ಜಿಲ್ಲೆಯಲ್ಲೂ ಇಂದಿನಿಂದ 3 ದಿನ ಪೆಟ್ರೋಲ್ ಡೀಸೆಲ್ ಸಿಗಲ್ಲ ಅನ್ನೋ ಸುದ್ದಿ ಹರಿದಾಡಿತ್ತು. ಇದರಿಂದ ಬೈಕ್, ಟ್ರ್ಯಾಕ್ಟರ್ ಸವಾರರು ಪೆಟ್ರೋಲ್ ಡೀಸೆಲ್ ಬಂಕ್ಗಳಿಗೆ ಲಗ್ಗೆ ಹಾಕಿದ್ರು. ಅದರಿಂದ ಬಂಕ್ ಸಿಬ್ಬಂದಿ ಹೈರಾಣಾದ್ರು. ಇದರ ಜೊತೆಗೆ ವಾಹನ ಸವಾರರಿಗೆ ಸರಿಯಾದ ಮಾಹಿತಿ ನೀಡಿ ಕಳುಹಿಸಿದ್ರು.